Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 99. ನಾನೇನೇ ಹೇಳಿದ್ರೂ ನಿಂಗದು ಅರ್ಥ ಆಗಲ್ಲ. ನಿಂತರ ನಾನು ನಿನಗೆ ಮೋಸ ಮಾಡ್ತೀನಿ ಅಂತ ತಿಳ್ಕೋಬೇಡ. ನಾನು ನಾಳೆ ಬರ್ತೀನಿ, ಮಾತಾಡೋಣ. ದಿನ ಕೋಪ ಅಸಮಾಧಾನ ನಂಗೂ ಸಾಕಾಗಿ ಹೋಗಿದೆ. ಸ್ಟೇರಿಂಗ್ ಮೇಲೆ ಗುದ್ದುತ್ತಾ ಹೇಳಿದ. ಸರಿ, ಪಂಚಮಿನ ಮದುವೆ ಆಗೋ ಮೊದಲು ಎಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ನಿಂಗೂ ಒಳ್ಳೇದು. ಅವಳು ಹೇಳಿದಾಗ ಅವನು ಮತ್ತೇನೂ ಮಾತಾಡಲಿಲ್ಲ. ಬಸ್ ಸ್ಟ್ಯಾಂಡ್ನಲ್ಲಿ ಅವಳನ್ನು ಇಳಿಸಿ ಬೆಂಗಳೂರಿಗೆ ಹೋಗುವ ಬಸ್ ಟಿಕೆಟ್ ಮಾಡಿ ಬಸ್ ಹತ್ತಿಸಿದ. ಬಸ್ ಹೊರಡಲು ತುಸು ಸಮಯ ಇದ್ದಿದ್ದರಿಂದ ಅವನು ಕೂಡ ಬಸ್ ಹತ್ತಿದ. ಹುಷಾರು, ಬೆಳಿಗ್ಗೆ ರೀಚ್ ಆದ ತಕ್ಷಣ ಕಾಲ್ ಮಾಡು. ನಾನು ನಾಳೆ ದೇವಸ್ಥಾನ ಹೋಗಿ ಬಂದ್ಮೇಲೆ ಹೊರಡ್ತೀನಿ ಹೇಳಿದ. ಅವಳು ನಿರುತ್ತರೆ. ಅವಳ ಮೌನ ಸಹಿಸಲಾಗದವ ಬಸ್ ಇಳಿದು ಹೋದ. ನನ್ಗೂ ಸಾಕಾಯ್ತು ಅಭಿ. ಕೆಲವೊಮ್ಮೆ ನಿನ್ ಮಾತು ನೇರವಾಗಿ ಎದೆಗೆ ಇರಿಯುತ್ತೆ. ಇನ್ನು ಯಾರಿಗೂ ಭಾರವಾಗಿ ಬದುಕಲ್ಲ ನಾನು. ನೀನು ನನ್ ಮುಂದೆನೆ ಪಂಚಮಿನ ಮದುವೆ ಆಗೋಕೆ ಒಪ್ಪಿಕೊಂಡ ಮೇಲೆ ನಿನ್ಮೇಲೆ ಹೇಗೆ ಭರವಸೆ ಇಡೋದು? ಮದುವೆ ಆದ ಮರುದಿನನೇ ಹೇಳದೆ ಕೇಳದೆ ಬಿಟ್ಟು ಹೋದೆ. ಅಕ್ಕನ ಜೊತೆ ನಿನ್ ಮನೆಗೆ ಬಂದಿದ್ದಕ್ಕೆ ನಿಂಗೆ ಇಷ್ಟ ಆಗ್ಲಿಲ್ಲ. ನಾನು ಯಾವ ತಪ್ಪು ಮಾಡದೇ ಇದ್ರೂ ನಿನ್ನ ಕಣ್ಣಿಗೆ ಮಾತ್ರ ನಾನು ಅಪರಾಧಿ ತರನೇ ಕಾಣಿಸ್ತೀನಿ. ಪಂಚಮಿ ನಿನ್ ಮನೆಯವರ ಆಯ್ಕೆ. ಅವಳ ಜೊತೆ ನೀನು ಚೆನ್ನಾಗಿ ಇರ್ತಿ. ಏನೇ ತೊಂದರೆ ಆದ್ರೂ ಮುಂದೆ ನಿಂತು ಸರಿ ಮಾಡೋಕೆ ಹಿರಿಯರಿದ್ದಾರೆ. ನೀನಾದ್ರೂ ಖುಷಿಯಾಗಿರು ಸಾಕು. ಸೀಟಿಗೆ ಒರಗಿ ಕಣ್ಣು ಮುಚ್ಚಿ ಕೂತು ಯೋಚಿಸುತ್ತಿದ್ದಳು ಪ್ರಾದ್ಯ. ಬಸ್ ಹೋಗುವವರೆಗೂ ಅಲ್ಲಿಯೇ ಇದ್ದ ಅಭಿ ಬಸ್ ಹೊರಟ ಮೇಲೆ ಅಲ್ಲಿಂದ ಮನೆ ಕಡೆ ಹೊರಟ. ಪ್ರಾದ್ಯಾಗೆ ಬಸ್ ಸಿಕ್ಕಿತಾ ಅಭಿ? ಪಾಪ ಅವಳಿಗೆ ಬೇಜಾರಾಗಿತ್ತು ಅನ್ಸುತ್ತೆ ಅಲ್ವಾ? ಅಭಿಷ್ಟ ಮನೆಗೆ ಹೋಗುತ್ತಿದ್ದಂತೆ ಹೊರಗಡೆಯೇ ನಿಂತಿದ್ದ ದೀಪ್ತಿ ಕೇಳಿದಳು. ಬಸ್ ಹತ್ತಿಸಿ ಬಂದೆ ಅದ್ಕೆ. ಅವಳೇನೂ ಬೇಜಾರ್ ಮಾಡ್ಕೊಳ್ಳಲ್ಲ, ಅವಳು ಅರ್ಥ ಮಾಡ್ಕೊಂತಾಳೆ ಹೇಳಿದವ ಮನೆ ಒಳಗಡೆ ಹೋಗಬೇಕೆಂದು ಹೊರಟಾಗ ದೀಪ್ತಿ ಕರೆದಳು ಅವನ. ಅಭಿ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು ಹೇಳಿದಳು. ಹೇಳಿ ಅತ್ಗೆ. ಅವಳಿಗೆ ಎದುರಾಗಿ ನಿಂತು ಅವಳನ್ನೇ ನೋಡುತ್ತಾ ಕೇಳಿದ. ಅಭಿ ಅದು ಸುತ್ತಮುತ್ತ ಯಾರಾದರೂ ಇರುವರಾ ಎಂದು ನೋಡುತ್ತಾ ಮಾತಾಡಲು ಹಿಂಜರಿದಳು ದೀಪ್ತಿ. ಬನ್ನಿ ಈ ಕಡೆ. ಮನೆಯ ಮುಂದಿದ್ದ ಗೇಟ್ ಬಳಿ ಹೋದವನ ಹಿಂಬಾಲಿಸಿದಳು ದೀಪ್ತಿ. ಹೇಳಿ ಅತ್ಗೆ, ಏನ್ ವಿಷಯ? ಗೇಟ್ ಬಳಿ ನಿಂತು ಕೇಳಿದ ಅಭಿ. ಅದು ಅಭಿ, ರಾಘವ್ ಹೇಳಿ ಮಾತು ನಿಲ್ಲಿಸಿದಳು. ಅತ್ಗೆ, ಇದು ನಿಮ್ ಜೀವನಕ್ಕೆ ಸಂಬಂಧಪಟ್ಟಿದ್ದು. ಅದನ್ನು ನಿರ್ಧರಿಸೋದು ನೀವೇ. ಹಾಗಾಗಿ ನೀವು ಏನೇ ನಿರ್ಧಾರ ತಗೊಂಡ್ರೂ ನನ್ನ ಒಪ್ಪಿಗೆ ಇದೆ. ನೀವು ಚೆನ್ನಾಗಿರ್ಬೇಕತ್ಗೆ. ನಿಮ್ ಜೀವನ ರಾಘವ್ ಜೊತೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮುಂದೆ ನಿರ್ಧಾರ ನಿಮಗೆ ಬಿಟ್ಟಿದ್ದು. ಅವಳು ಪೂರ್ತಿಯಾಗಿ ಹೇಳುವ ಮುನ್ನ ನೇರವಾಗಿ ಹೇಳಿದ ಅಭಿ.
ಅಂದ್ರೆ ನಿನ್ಗೆ? ಅವನಿಗೆ ವಿಷಯ ಹೇಗೆ ಗೊತ್ತಾಯಿತೆಂದು ತಿಳಿದುಕೊಳ್ಳಲು ಕೇಳಿದಳು. ನಿಮ್ಮಲ್ಲಿ ವಿಷಯ ಹೇಳಿದ ಮರುದಿನನೇ ನನ್ನಲ್ಲಿ ಬಂದು ಹೇಳಿದ. ನಿಮ್ಗೆ ಜೀವನ ಕೊಡ್ತೀನಿ ಅಂತ ಹೇಳಲಿಲ್ಲ ಅವನು. ನನ್ನ ಜೀವನ ಸಂಗಾತಿನ ಹುಡ್ಕೊಂಡಿದ್ದೀನಿ ಅಭಿ. ಅವಳು ನನ್ನ ಸಂಗಾತಿಯಾಗಿ ಬಂದ್ರೆ ನಾನು ಖುಷಿಯಾಗಿರ್ತೀನಿ. ಅವಳ ಕಷ್ಟ ಸುಖದಲ್ಲಿ ಜೊತೆಯಾಗಿರ್ತೀನಿ. ಜೀವನದಲ್ಲಿ ಏನೇ ಸವಾಲುಗಳು ಎದುರಾದರೂ ಸದಾ ಅವಳ ಜೊತೆ ನಾನಿರ್ತೀನಿ ಅಂತ ಹೇಳ್ದ. ಬೇಡ ಅನ್ನೋಕೆ ನನ್ನಲ್ಲಿ ಕಾರಣಗಳಿರಲಿಲ್ಲ ಅತ್ಗೆ. ನಿಮ್ಮಲ್ಲಿ ಏನಾದ್ರೂ ಕಾರಣಗಳಿದ್ರೆ ಹೇಳಿ. ಅಭಿಷ್ಟ ಹೇಳಿದಾಗ ದೀಪ್ತಿ ಮರು ಮಾತಾಡಲಿಲ್ಲ. ಅಭಿ, ದೀಪ್ತಿ ಅಲ್ಲಿ ಏನ್ ಮಾಡ್ತಾ ಇದ್ದೀರಾ? ಜಯಾರವರು ಕೂಗಿದಾಗ ಇಬ್ಬರು ಅವರಿದ್ದಲ್ಲಿ ನಡೆದರು. ಏನಿಲ್ಲ ದೊಡಮ್ಮ, ಅದ್ಕೆ ಬೋರ್ ಆಗ್ತಾ ಇದೆ ಅಂದ್ರು, ಅದ್ಕೆ ಹೀಗೆ ಸುಮ್ನೆ ಏನೋ ಮಾತಾಡ್ತಾ ಇದ್ವಿ ಹೇಳಿದ ಅಭಿ. ಅದು ಹೇಗ್ ಬೋರ್ ಆಗುತ್ತೆ ನಾವೆಲ್ಲ ಇರುವಾಗ? ಈಗ ಬನ್ನಿ ಒಳಗೆ ಊಟ ಮಾಡೋಣ. ಅಭಿ, ಆ ಹುಡ್ಗಿನ ಬಸ್ ಹತ್ತಿಸಿದ್ಯಾ ಅಥವಾ ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟು ಬಂದ್ಯಾ? ಜಯಾರವರು ಅಭಿ ಜೊತೆ ಕೇಳಿದರು. ಬಸ್ ಹತ್ತಿಸಿ ಬಂದೆ ದೊಡಮ್ಮ ಹೇಳಿದವ ಇನ್ನೇನೋ ಕೇಳುವವರೆಂದು ಸೀದಾ ಮನೆಯೊಳಗಡೆ ನಡೆದ. ಮುಂಜಾನೆ ಬೆಂಗಳೂರು ತಲುಪಿದ ಪ್ರಾದ್ಯ ಆಟೋ ಹತ್ತಿ ರೂಮ್ ತಲುಪಿ ಫ್ರೆಶ್ ಅಪ್ ಆಗಿ ಕೂತಿದ್ದಾಗ ಅಭಿ ಕರೆ ಮಾಡಿದ. ಫೋನ್ ಡಿಸ್ಪ್ಲೇನಲ್ಲಿ ಅವನ ಹೆಸರು ನೋಡಿ ಕರೆ ಸ್ವೀಕರಿಸದೆ ಫೋನ್ ಸೈಲೆಂಟ್ ಮೋಡ್ನಲ್ಲಿಟ್ಟು ಬೆಡ್ ಮೇಲೆ ಮೈಚಾಚಿದಳು. ನಿನ್ನನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ನಾನು ಪ್ರತಿ ಸಲ ಎಡವುತ್ತಾ ಇದ್ದೀನಿ ಅಭಿ. ನಿನ್ನನ್ನ ಅರ್ಥ ಮಾಡಿಕೊಳ್ಳೋಕೆ ನಂಗಾಗ್ತಿಲ್ಲ. ಇನ್ನು ನಿನ್ನನ್ನ ಅರ್ಥ ಮಾಡಿಕೊಂಡು ಪ್ರಯೋಜನ ಏನಿದೆ ಹೇಳು? ನೀನಿನ್ನು ಪಂಚಮಿನ ಮದುವೆ ಆಗೋ ಹುಡುಗ. ನೀನು ಹೇಳಿದ ಹಾಗೆ ಇವತ್ತು ಬರ್ತೀಯ ಅನ್ನೋ ನಂಬಿಕೆ ನನಗಿಲ್ಲ. ನನ್ನನ್ನ ಅಲ್ಲಿಂದ ಸಾಗಿ ಹಾಕೋಕೆ ನೀನು ಸುಳ್ಳು ಹೇಳಿದ್ದು ಅಂತ ನಂಗೆ ಚೆನ್ನಾಗಿ ಗೊತ್ತು. ಮನೆಯವರನ್ನ ಬಿಟ್ಟು ನಿನ್ ಜೊತೆ ಬಂದಿದ್ದಕ್ಕೆ ನಂಗೆ ಈ ಶಿಕ್ಷೆ ಅನಿಸುತ್ತೆ. ನಂಗೂ ಆಗ್ಬೇಕಾಗಿದ್ದೆ ಬಿಡು. ಅವಳಷ್ಟಕ್ಕೆ ಹೇಳಿಕೊಳ್ಳುತ್ತಾ ಅತ್ತವಳಿಗೆ ನಿದಿರೆ ಆವರಿಸಿತು. ಮತ್ತೆ ಎಚ್ಚರ ಆಗುವಾಗ ಸಂಜೆಯಾಗಿತ್ತು. ಸ್ನಾನ ಮುಗಿಸಿ ಅನ್ನ ಸಾಂಬಾರ್ ಮಾಡಿ ಮುಗಿಸುವಷ್ಟರಲ್ಲಿ ಹೊಟ್ಟೆ ತನ್ನಿರುವನ್ನು ತೋರಿಸಲು ಶುರು ಮಾಡಿತು. ಊಟದ ಹೊತ್ತಾಗಿದ್ದರಿಂದ ಊಟ ಮಾಡಿ ಫೋನ್ ಹಿಡಿದು ಕೂತಳು. ಅಭಿಷ್ಟ ದೀಪ್ತಿಯಿಂದ ಸುಮಾರು ತಪ್ಪಿದ ಕರೆಗಳಿದ್ದರೂ ಅದನ್ನು ನೋಡಿಯೂ ಸುಮ್ಮನಾದಳು ಪ್ರಾದ್ಯ. ನಿನ್ ಕಾಲ್ ನಾನು ರಿಸೀವ್ ಮಾಡಲ್ಲ ಅಭಿ. ನೀನು ಮತ್ತೆ ಹೇಳೋ ಸುಳ್ಳು ಕಾರಣಗಳನ್ನು ಕೇಳೋಕೆ ನಾನು ತಯಾರಿಲ್ಲ. ಮದುವೆ ಆದ ಮರುದಿನನೇ ಬಿಟ್ಟು ಹೋದವನಿಗೆ ಎಷ್ಟರ ಮಟ್ಟಿಗೆ ಪ್ರೀತಿ ಇರ್ಬೋದು ಅಂತ ಗೊತ್ತಾಗಿದೆ ನಂಗೆ. ಫೋನ್ ನೋಡುತ್ತಾ ಹೇಳಿಕೊಂಡಾಗ ಮತ್ತೆ ಫೋನ್ನಲ್ಲಿ ಅವನ ಹೆಸರು ತೋರಿಸಿತು. ಜೊತೆಗೆ ಯಾರೋ ಬಾಗಿಲು ಬಡಿಯುವ ಸದ್ದು ಕೂಡ ಕೇಳಿಸಿತು. ರಾತ್ರಿಯಾಗಿದ್ದರಿಂದ ಬಾಗಿಲು ಬಡಿಯುವ ಸದ್ದಿಗೆ ಗಾಬರಿಯಾಯಿತವಳಿಗೆ. ಎದ್ದು ಹೋಗಿ ಬಾಗಿಲು ತೆರೆಯಲು ಧೈರ್ಯ ಸಾಲದೆ ಸೋಫಾ ಮೇಲೆ ಮುದುರಿ ಕೂತಳು. ಮತ್ತೆ ಮತ್ತೆ ಅಭಿಷ್ಟನಿಂದ ಕರೆ ಬರುತ್ತಿರುವುದನ್ನು ನೋಡಿ ಭಯದಲ್ಲಿ ಕೂತಿದ್ದವಳು ಕರೆ ಸ್ವೀಕರಿಸಿದಳು. ಡೋರ್ ಓಪನ್ ಮಾಡು ಪ್ರಾದ್ಯ ಪ್ಲೀಸ್. ಅಭಿ ಅಷ್ಟು ಹೇಳುತ್ತಿದ್ದಂತೆ ಕೈಯಲ್ಲಿದ್ದ ಫೋನ್ ಸೋಫಾ ಮೇಲೆ ಬಿಸಾಕಿ ಹೋಗಿ ಬಾಗಿಲು ತೆರೆದಳು. ಬಾಗಿಲ ಮುಂದೆ ನಿಂತಿದ್ದವನ ನೋಡಿ ಕಣ್ಣು ತುಂಬಿಕೊಂಡಳು. ಒಳಗಡೆ ಹೋದ ಅಭಿ ಬಾಗಿಲು ಮುಚ್ಚಿ ಅವನನ್ನೇ ನೋಡುತ್ತಾ ನಿಂತಿದ್ದವಳ ಬಿಗಿಯಾಗಿ ಅಪ್ಪಿಕೊಂಡ.
ಭಯ ಆಯ್ತಾ? ಯಾಕೆ ಕಾಲ್ ರಿಸೀವ್ ಮಾಡ್ಲಿಲ್ಲ ನೀನು? ನಂಗೆಷ್ಟು ಭಯ ಆಯ್ತು ಗೊತ್ತಾ? ನಿನ್ನನ್ನ ಬಸ್ ಹತ್ತಿಸಿ ಮನೆಗೆ ಹೋದಾಗಿನಿಂದ ಯಾಕೋ ಮನಸ್ಸೇ ಸರಿ ಇರ್ಲಿಲ್ಲ. ನೀನ್ ಬೇರೆ ಬೇಜಾರ್ ಮಾಡ್ಕೊಂಡಿದ್ದೆ, ಕಾಲ್ ಬೇರೆ ರಿಸೀವ್ ಮಾಡ್ತಿರ್ಲಿಲ್ಲ. ಅದಕ್ಕೆ ಅಲ್ಲಿರೋಕೆ ಆಗದೆ ಹೊರಟು ಬಂದೆ. ಅವಳನ್ನು ಇನ್ನೂ ಬಿಗಿಯಾಗಿ ಅಪ್ಪಿಕೊಳ್ಳುತ್ತಾ ಹೇಳಿದ. ಮಾತಾಡ್ಬೇಡ ನೀನು. ನೀನು ನನ್ನ ಹಳೆ ಅಭಿ ಅಲ್ಲ. ನಂಗೆ ನನ್ನ ಹಳೆ ಅಭಿ ಬೇಕು, ನೀನು ಬೇಡ. ನೀನು ಸದಾ ಬೈಯೋದನ್ನಾದ್ರೂ ಸಹಿಸ್ಕೋತೀನಿ, ಆದ್ರೆ ನೀನು ಅವಾಯ್ಡ್ ಮಾಡೋದನ್ನು ಸಹಿಸೋಕೆ ನಂಗಾಗಲ್ಲ. ಅತ್ತುಕೊಂಡು ಹೇಳಿದವಳ ಕಣ್ಣೊರೆಸಿ ಮುಖದ ತುಂಬ ಮುತ್ತಿಕ್ಕಿದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.